ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ವೀಕ್ಷಕರೇ, ಸಮಯವನ್ನು ತೆಗೆದುಕೊಳ್ಳದೆ ನಾವು ಶುರು ಮಾಡೋಣ. ಅದಕ್ಕೂ ಮುಂಚೆ ಒಂದು ಸಣ್ಣದಾಗಿ ಉಚಿತ ಜಾತಕದ ಬಗ್ಗೆ ಹೇಳಬೇಕು. ತುಂಬಾ ಜನ ಉಚಿತ ಜಾತಕಕ್ಕಾಗಿ ಮೇಲ್ ಮಾಡಿದ್ರಿ, ನಾವು ಕೂಡ ಎಷ್ಟೋ ಜನಕ್ಕೆ ರಿಪ್ಲೈ ಮಾಡಿದೀವಿ. ಇನ್ನೂ ಎಷ್ಟೋ ಜನ ನಿಮ್ಮ ಒಂದು ಡೀಟೇಲ್ಸ್ ಅನ್ನ ನೀವು ಸರಿಯಾಗಿ ಕಳಿಸದೇ ಇದ್ರು ನಾವು ಕಳಿಸ್ಕೊಡಿ ಅಂತ ಕೇಳಿದಾಗ ನೀವು ಅಂದರೆ ನಿಮ್ಮ ಡೀಟೇಲ್ಸ್ ಅನ್ನ ನೀವು ಸರಿಯಾಗಿ ಕಳಿಸ್ತಿಲ್ಲ, ದಯಮಾಡಿ ಸರಿಯಾಗಿ ಕಳಿಸಿ, ಅನಂತರ ಉಚಿತ ಜಾತಕ ನಿಮ್ಮ ಮೇಲ್ಗೆ ಬರುತ್ತೆ ಅಂತ ಹೇಳ್ತಾ ಅದಕ್ಕೆ ಏನೇನು ಬೇಕು ಅನ್ನತಕ್ಕಂಥದ್ದೆಲ್ಲವನ್ನು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿದೀವಿ. ದಯಮಾಡಿ ನಿಮಗೆ ಯಾವ ಸಮಸ್ಯೆಗೆ ಉಚಿತ ಜಾತಕ ಬೇಕು ಅಂತ ಕಳಿಸಿದ್ರೆ ನಾವು ಆ ಒಂದು ಮೂಲ ಕಾರಣಕ್ಕೆ ಕಳಿಸ್ಕೊಡ್ಲಿಕ್ಕೆ ತುಂಬಾನೇ ನಮಗೂ ಉಪಯುಕ್ತ ಆಗುತ್ತೆ. ಯಾಕೆ ಅಂತಂದ್ರೆ ಸಾವಿರಾರು ಜನರ ಮೇಲ್ ಬರ್ತಿದೆ, ಅದರಲ್ಲಿ ನಾವು ನಿಮ್ಮನ್ನ ಆಯ್ಕೆ ಮಾಡ್ಕೊಳ್ಬೇಕಂದ್ರೆ ಉಚಿತವಾಗಿ ಕಳಿಸ್ಲಿಕ್ಕೆ ಯಾಕೆ ಅಂತ ನಮಗೂ ಒಂದು ಸ್ಪಷ್ಟವಾದ ಕಾರಣಗಳು ಬೇಕು. ಆದ್ರೆ ಏನು ತಲೆ ಕೆಡಿಸ್ಕೊಳ್ಳುವಂತಿಲ್ಲ. ನೀವು ನಮಗೆ ಮಾಡುವಂತಹ ಮೇಲ್ ಎಲ್ಲವೂ ಸಹ ನಾವು ಯಾವುದು ಈ ಯೂಟ್ಯೂಬಲ್ಲಿ ಹಾಕೋದು ಅಥವಾ ಇನ್ಸ್ಟಾಲ್ ಹಾಕೋದು ಹತ್ರ ನಾವು ಯಾವ ರೀತಿಯಾಗೂ ಮಾಡಲ್ಲ. ಇದುವರೆಗೂ ನೀವು ಬೇಕಾದ್ರೆ ಹೋಗಿ ನೋಡಿ, ಯಾವ ರೀತಿಯಾಗೂ ನಾವು ಆ ರೀತಿ ಮಾಡಿಲ್ಲ. ನಮ್ಮ ವೀಕ್ಷಕರ ಹೆಸರನ್ನ ನಾವು ಬ್ಲರ್ ಮಾಡಿ ಹಾಕಿರ್ತೀವಿ. ಯಾಕಂತಂದ್ರೆ ಪಾಪ ಎಲ್ಲೋ ಒಂದ್ ಕಡೆ ನಾಳೆ ದಿನ ಅವ್ರಿಗೆ ಅದೇನೋ ಅನ್ನಿಸ್ಬಾರ್ದು ಅಂತಕ್ಕಂಥ ಕಾರಣಕ್ಕೆ. ಅದಕ್ಕಾಗಿ ಜನ ನಮ್ಮ Alive Kannadaವನ್ನ ನಂಬಿಕೆ ಇಟ್ಟು ಬೆಳೆಸಿದ್ದಾರೆ. ತಡ ಮಾಡದೆ ಕರ್ಕಾಟಕ ರಾಶಿಯವರ ಅಕ್ಟೋಬರ್ ಮಾಸದ ಭವಿಷ್ಯ ಹೇಗಿರುತ್ತೆ ಅಂತಂದ್ರೆ ಕೇಳೋಣ. ನೋಡಿ ವೀಕ್ಷಕರೇ, ಇಷ್ಟು ಎಲೆಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ರಾಶಿ ಭವಿಷ್ಯಗಳನ್ನ ಹೇಳಬೇಕು ಅಂತ ನಾನು ಅಂಜನಕ್ಕೆ ಎಲೆಯನ್ನು ತಗೊಂಡಾಗ ನನಗೆ ಬಂದಿದ್ದು ಇದು. ನಿಮಗೆ ಈಗಾಗಲೇ ಅರ್ಥ ಆಗಿರ್ಬೋದು, ಇದರಲ್ಲಿ ಏನೋ ಒಂದು ಕುಂದು ಕೊರತೆ ಕಾಣ್ತಿದೆ. ಎಲ್ಲ ಅಂಜನವನ್ನ ಹಾಕಿದಾಗ ನನಗೆ ಅಂಜನ 60% ಮಾತ್ರ ಪರಿಪೂರ್ಣವಾಗಿದೆ. ಇದರ ಅರ್ಥ ಏನು ಗುರೂಜಿ, ಅಕ್ಟೋಬರ್ ಮಾಸದಲ್ಲಿ ಹೇಗಿದೆ ನಮ್ಮ ಸಮಯ ಅಂತ ತುಂಬಾ ಜನ ಕೇಳ್ಬೋದು. ನೋಡಿ, ಮೊದಲಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಈ ಎಲೆ ಮೊದಲಿಗೆ ಸಮತೋಲನವೇ ಇಲ್ಲ. ನೋಡಿ, ಇದರ ಬಲಭಾಗ ಒಂದು ರೇಖೆಯಲ್ಲಿದ್ದರೆ ಅದರ ಎಡಭಾಗದಲ್ಲಿರುವ ರೇಖೆಗಳೇ ವಿಭಿನ್ನವಾಗಿದೆ. ಎರಡಕ್ಕೂ ಸಮತೋಲನನೇ ಇಲ್ಲ. ಅಂದ್ರೆ ಇದರ ಅರ್ಥ ಏನು? ಕರ್ಕಾಟಕ ರಾಶಿಯವರ ಮನಸ್ಸು ಕೂಡ ಇದೇ ರೀತಿ ಒಂದು ಸಮತೋಲನವಿಲ್ಲದೆ ಅಸಮತೋಲನದಿಂದ ಎಲ್ಲೋ ಒಂದು ಕಡೆ ನಿಮ್ಮನ್ನ ನೀವು ಅರ್ಥೈಸಿಕೊಳ್ಳದೆ ತುಂಬಾ ತಪ್ಪಾದ ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಂಡದಾಗಿರ್ಬೋದು, ಅಥವಾ ನಿಮಗೆ ಗೊತ್ತಿಲ್ಲದೆ ಕೆಲವೊಂದು ಈ ಕನ್ಫ್ಯೂಷನ್ಸ್ ಅಂತ ಏನ್ ಹೇಳ್ತೀವಿ, ನಿಮ್ಮನ್ನ ನೀವೇ ತುಂಬಾನೇ ಕನ್ಫ್ಯೂಸ್ ಆಗ್ತೀರಾ. ಯಾವ ನಿರ್ಧಾರ ತಗೊಂಡ್ಬೇಕು, ಯಾವುದು ಸರಿ ಯಾವುದು ತಪ್ಪು, ನಿಮ್ಮ ಬಗ್ಗೆ ನಿಮಗೆ ಏನೂ ಗೊತ್ತಿರಲ್ಲ. ಈ ರೀತಿ ಎಲ್ಲ ಕೆಲವೊಂದನ್ನ ನೀವು ಅನುಭವಿಸ್ತೀರಾ. ಇದನ್ನ ನಾನು ನಿಮಗೆ ಅಂಜನದ ಮೂಲಕನೇ ಹೇಳ್ತೀನಿ. ನೋಡಿ ವೀಕ್ಷಕರೇ, ಮೊದಲಿಗೆ ಹಣಕಾಸಿನ ವ್ಯವಸ್ಥೆ ಹೇಳ್ತೀನಿ. ಯಾಕಂದ್ರೆ ಕರ್ಕಾಟಕ ರಾಶಿಯವ್ರಿಗೆ ಯಾವಾಗ್ಲೂ ಇರುತ್ತೆ, ಗುರುಗಳೇ ದುಡಿತೀವಿ, ಅದ್ರ ಕೈಯಲ್ಲಿ ಹಣಕಾಸು ನಿಲ್ತಿರಲ್ಲ, ಯಾವ ಕಾರಣ ಏನು ಏನು ನಮ್ಗೆ ಅರ್ಥ ಆಗ್ತಿಲ್ಲ ಅಂತಕ್ಕಂಥದ್ದು. ಆದ್ರೆ ಅಕ್ಟೋಬರ್ ಮಾಸದಲ್ಲಿ ನೋಡಿ, ನಿಮ್ಗೆ ಹಣದ ಪ್ರವಾಹ ಚೆನ್ನಾಗಿರುತ್ತೆ ಕರ್ಕಾಟಕ ರಾಶಿಯವರೇ. ಅಂದ್ರೆ ನಿಮ್ಗೆ ಈ ಹಳೆ ಸಾಲ ತೀರ್ಸಕ್ಕೆ ಒಂದು ಅವಕಾಶಗಳು ಸಿಗುತ್ತೆ, ಹೊಸದಾಗಿ ಒಂದು ಹೂಡಿಕೆ ಮಾಡ್ಲಿಕ್ಕೆ ನಿಮ್ಗೆ ಒಂದು ಮುನ್ನುಡಿ ಸಿಗುತ್ತೆ. ಯಾಕಂತಂದ್ರೆ ಕೈ ಅಂದ್ರೆ ನಿಮಗೆ ಅವಶ್ಯಕತೆಗಿಂತ ಖರ್ಚು ಜಾಸ್ತಿ ಆದಾಗ ನೀವು ದುಡಿಯುವುದು ಎಲ್ಲೋ ಒಂದ್ ಕಡೆ ನಿಮಗೆ ಸಾಕಾಗಲ್ಲ, ಅಥವಾ ದುಡಿಯುವುದನ್ನ ಹೇಗೆ ಖರ್ಚು ಮಾಡಬೇಕು, ಎಲ್ಲಿಗೆ ಯಾವ ಪ್ರಮಾಣದಲ್ಲಿ ಎಲ್ಲಿ ಖರ್ಚು ಮಾಡಬೇಕು ಅನ್ನತಕ್ಕಂಥ ನೀವು ಅರ್ಥೈಸ್ಕೊಳ್ಳಲ್ಲ. ಕರ್ಕಾಟಕ ರಾಶಿಯವರು ಮಾಡೋದು ತುಂಬಾ ಅದೇ ತಪ್ಪು. ಆದರೆ ಅಕ್ಟೋಬರ್ ಮಾಸದಲ್ಲಿ ಎಲ್ಲೋ ಒಂದು ಕಡೆ ನಿಮ್ಗೆ ಹೊಸ ಹೂಡಿಕೆ ಅಂದ್ರೆ ನಿಮ್ಮ ದುಡ್ಡನ್ನ ನೀವು ಸೇವಿಂಗ್ಸ್ ಮಾಡ್ಕೊಬೋದು, ಮತ್ತೆ ನಿಮ್ಮ ಹಳೆಯ ಸಾಲಗಳನ್ನ ತೀರಿಸ್ಲಿಕ್ಕೆ ನಿಮ್ಗೆ ಎಲ್ಲೋ ಒಂದ್ ಕಡೆ ಅವಕಾಶ ಸಿಗುತ್ತೆ. ಇನ್ನು ನಿಮ್ಮ ಉದ್ಯೋಗ ಅಥವಾ ಬಿಸ್ನೆಸ್ ಅಂದ್ರೆ ಒಂದು ಪ್ರಗತಿ ಸಾಧ್ಯತೆ ಇದೆ. ಯಾಕೆ ಅಂತಂದ್ರೆ ಇಷ್ಟು ವರ್ಷಗಳ ಕಾಲ ಎಲ್ಲದರಲ್ಲೂ ಕೆಲವೊಂದು ಇದರಲ್ಲಿ ಸೋಲನ್ನೇ ನೋಡ್ಕೊಂಡು ಬಂದಿರೋರಿಗೆ ಎಲ್ಲೋ ಒಂದು ಕಡೆ ಚಿಗುರಿನ ಆಸೆ ಉಡುತ್ತೆ ಅನ್ನುವಾಗ ಎಲ್ಲರಿಗೂ ಕೂಡ ಅದು ತುಂಬಾ ವೈಭಿನ್ನವಾಗಿ ಕಾಣಿಸುತ್ತೆ. ಎಲ್ಲೋ ನಿಮ್ಗೊಂದ್ ಕಡೆ ಪ್ರಗತಿಯ ಸಾಧ್ಯತೆ ಇದೆ. ಯಾರ್ಯಾರು ಕೆಲಸವನ್ನು ಹುಡುಕ್ತಿದ್ದೀರಾ, ನಮ್ಮ ಎಜುಕೇಶನ್ ಮುಗ್ದಿದೆ, ನಮ್ಗೆ ಇನ್ನ ಕೆಲಸ ಸಿಕ್ಕಿಲ್ಲ ಗುರುಗಳೇ ಅಂತ ಯಾರು ತುಂಬಾ ಬಳಲ್ತಿದ್ದೀರಾ ನೋಡಿ, ನಿಮ್ಗಿದು ಒಳ್ಳೆಯ ಅವಕಾಶ. ದಯಮಾಡಿ ಒಳ್ಳೆಯ ಕಡೆ ಹೋಗಿ ಟ್ರೈ ಮಾಡಿ, ನಿಜವಾಗ್ಲೂ ನಿಮ್ಗೆ ಕೆಲಸ ಸಿಗುತ್ತೆ. ಬಿಸ್ನೆಸ್ನಲ್ಲಿ ನೀವೇನಾದ್ರೂ ಒಪ್ಪಂದಗಳನ್ನ ಮಾಡ್ಕೊಬೇಕಂದ್ರೆ, ಅಂದ್ರೆ ಅಗ್ರಿಮೆಂಟ್ ಮಾಡ್ಕೊಬೇಕಂದ್ರೆ ಅಕ್ಟೋಬರ್ ಮಾಸ ನಿಮ್ಗೆ ಸೂಕ್ತವಾದ ಮಾಸ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಕರ್ಕಾಟಕ ರಾಶಿಯವರೇ. ನೀವು ಅದನ್ನ ಮುಂದುವರಿಸ್ಬೋದು. ಇನ್ನು ನಿಮ್ಮ ಕುಟುಂಬ ಸಂಬಂಧಗಳು ಹೇಗಿರುತ್ತೆ ಅಂತಂದ್ರೆ ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯ ಬರುತ್ತೆ. ಇವಾಗ ಮನೆ ಅಂದಮೇಲೆ ಅದು ಸರ್ವೇ ಸಾಮಾನ್ಯ. ಅದೇ ಕರ್ಕಾಟಕ ರಾಶಿಯವರ ವಿಷಯದಲ್ಲಿ ಏನಾಗುತ್ತೆ ಅಂದ್ರೆ ಅದು ತುಂಬಾ ಏರುಪೇರಾಗ್ಬಿಡುತ್ತೆ ಅಥವಾ ತುಂಬಾ ಜಾಸ್ತಿ ಮಟ್ಟ ಕೊಟ್ಟೋಗುತ್ತೆ. ದಯಮಾಡಿ ಆ ಕೆಲಸವನ್ನ ಮಾಡ್ಕೊಂಬೇಡಿ. ಎಷ್ಟು ಪ್ರಮಾಣದಲ್ಲಿ ಜಗಳ ಮಾಡ್ಬೇಕು ಅದನ್ನ ಮಾತ್ರ ಮಾಡಿ. ನಿಮ್ಗೆಲ್ಲ ವೈಮನಸ್ ಬರ್ತಿದೆ ಅಂತ ಗೊತ್ತಾದ್ರೆ ನೀವೇ ಸುಮ್ಮನೆ ಆಗ್ಬಿಡಿ, ಅದನ್ನ ತುಂಬಾ ಹೇಳಿಲಿಕ್ಕೆ ಹೋಗ್ಬೇಡಿ. ಇನ್ನು ಆರೋಗ್ಯ ಎಲ್ಲೋ ಅಕ್ಟೋಬರ್ ಮಾಸದಲ್ಲಿ ನಿಮ್ಗೆಲ್ಲೋ ಸ್ವಲ್ಪ ನೋಡಿ ಈ ಜ್ವರ ಬರ್ತಕ್ಕಂಥದ್ದು, ಕೆಮ್ಮು, ನೆಗಡಿ, ಶೀತ ಈ ತರ ಸರ್ವೇ ಸಾಮಾನ್ಯ, ಸಣ್ಣ ಪುಟ್ಟ ಇದರಲ್ಲೇ ಮುಗ್ದೋಗುತ್ತೆ ಅಂತ ದೊಡ್ಡ ಗಂಡಾಂತರವಾಗಲಿ ಅಥವಾ ಏನೋ ದೊಡ್ಡದಾಗಿ ಆಗೋದು ಆ ಥರ ಎಲ್ಲ ಏನೂ ಇರಲ್ಲ ಕರ್ಕಾಟಕ ರಾಶಿಯವರೇ. ಇನ್ನು ನಿಮಗೆ ನಾವು ಸಲಹೆಯನ್ನ ಕೊಡ್ಬೇಕಂದ್ರೆ ಈ ಅಂಜನದ ಮೂಲಕ ಮನೆಯಲ್ಲಿ ನೀವು ಶಾಂತಿಯಿಂದ ತಾಳ್ಮೆಯಿಂದ ಇರಬೇಕು, ಅದು ಮೊದಲನೇದು. ನೋಡಿ, ಗುರುವಾರದಂದು ನವಧಾನ್ಯಗಳನ್ನ ದಾನ ಮಾಡಿ, ಅಥವಾ ನವಧಾನ್ಯಗಳಾಗ್ಲಿಲ್ಲ ಅಂದ್ರೂ ಗೋಮಾತೆ ಬಂದ್ರೆ ಗೋಮಾತೆ ಅವರಿಗೆ ಅಕ್ಕಿ ಬೆಲ್ಲವನ್ನ ಕೊಡಿ. ಹಾಗೂ ನೀವು ಮಂತ್ರ ಪಠಣವನ್ನ ಮಾಡಿ. ನೀವು ರಾಯರ ಮಂತ್ರ ಪಠಣವು, ಗಣೇಶ ಅವರ ಯಾವುದೋ ಒಂದು ದೇವರನ್ನ ನಾವು ನೆನ್ಸ್ಕೊಬೇಕು, ಇಂಥದೇ ದೇವರು ಅಂತಲ್ಲ, ನಿಮ್ಮ ಪ್ರಿಯ ಪಾತ್ರರಾದ ದೇವರನ್ನ ನೀವು ನೆನ್ಸ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತೀನಿ, ಉಚಿತ ಜಾತಕಗಳು ನಿಮಗೂ ಕೂಡ ಬೇಕಾದ್ರೆ ನೀವು ಮೊದಲ ಬಾರಿ ನಮ್ಮ ವಿಡಿಯೋವನ್ನು ನೋಡ್ತಿದ್ರೆ ನಮ್ಮ ಮೇಲ್ ಐಡಿಯನ್ನು ಪಿನ್ ಮಾಡಿರ್ತೀವಿ. ಅಲ್ಲೋಗಿ ನಿಮ್ಮ ಹೆಸರು, ಹುಟ್ಟಿನ ಹೆಸರು, ಹುಟ್ಟಿನ ಆಧಾರಿತ ರಾಶಿ, ನಕ್ಷತ್ರ ಮತ್ತು ನೀವು ಯಾವ ದಿನ ಹುಟ್ಟಿದ್ರಿ, ಹುಟ್ಟಿದ ಸ್ಥಳ, ನಿಮಗೆ ಯಾವ ಸಮಸ್ಯೆಗೆ ಉಚಿತ ಜಾತಕ ಬೇಕು ಅಂತ ನಮಗೆ ಸ್ಪಷ್ಟವಾಗಿ ಸಂಕ್ಷಿಪ್ತವಾಗಿ ನೀವು ಬರೆದು ಕಳಿಸಿದ್ರೆ ನಾವು ನಿಮ್ಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ.